ಇನ್ನೂ ಒಂದು ಬ್ರೆಡ್ಡು ಇವು ಸಿಬ್ಬಂದಿ ಆಮೇಲೆ ಒಳಗೆ ಓಡೋದು.
ಏ ಇದಲ್ಲ ಇದಲ್ಲ ಇದು ಪೇಷಂಟ್ಗೆ ಗೋಧಿ ಕಣ ಸಾಕು
ಡಾಕ್ಟರ್
ಭಯ್ಯ ಬರ್ಲಿ, ನೀವು ಇಬ್ರು. ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬಕ್ಕೆ, ಧೀಮಂತ ನಾಯಕ ವಿಶ್ವನಾಯಕ ನರೇಂದ್ರ ಮೋದಿ ಅವರ ಜನ್ಮದಿನಕ್ಕೆ ನಾಯಕರು ವಿಶ್ವದಲ್ಲೇ ಭಾರತವನ್ನ ಅತಿ ಎತ್ತರ ಎತ್ತರಕ್ಕೆ ಕೊಂಡೊಯ್ದಂತಹ ಸನ್ಮಾನ್ಯ ಸತತವಾಗಿ ಹತ್ತು ವರ್ಷಗಳ ನಿರಂತರ ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ದೇಶದ ಭದ್ರ ಭದ್ರತೆಯನ್ನು ಒಳಗೊಂಡಂತೆ ಸರ್ವರಿಗೂ ಸಮಪಾಳು, ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ವಿಕಾಸ್ ಈ ಯೋಜನೆಯನ್ನು ಹಮ್ಮಿಕೊಂಡು ಪ್ರಪಂಚದಲ್ಲೇ ಹೆಸರು ಮಾಡಿದಂತಹ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಎಪ್ಪತ್ನಾಲ್ಕನೇ ಜನ್ಮದಿನದ ಪ್ರಯುಕ್ತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾಜಿಯವರು ಸೇವಾ ಸಪ್ತಾಹ ಕಾರ್ಯಕ್ರಮ ಮಾಡಿ ಅಂತ ಕರೆ ಕೊಟ್ಟ ಸಂದರ್ಭದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಂಡಲದ ಮಾಜಿ ಅಧ್ಯಕ್ಷರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಲವಾರು ಮುಖಂಡರುಗಳು ಇವತ್ತು ಬೆಳಿಗ್ಗೆಯಿಂದ ನಿರಂತರವಾಗಿ ಗುಂಡಿ ಮುಚ್ಚುವ ಯೋಜನೆಯನ್ನು ಹಮ್ಮಿಕೊಂಡು, ಯಾಕಂದರೆ ಇವತ್ತು ಹೊನ್ನಾಳಿ ತಾಲೂಕಿನಲ್ಲಿ ಎಲ್ಲೇ ಹೋದರೂ ಸಹ ಗುಂಡಿ ಹಾಳಾಗಿ ನೀವು ಆಸ್ಪತ್ರೆ ಸಿಬ್ಬಂದಿಗಳು ನೋಡ್ತಾ ಇದ್ದೀರಿ, ಅಲ್ಲಿ ಬೈಕ್ ಬಿದ್ದು ಬಂದರು, ಇಲ್ಲಿ ಕಾರ್ ಆಕ್ಸಿಡೆಂಟ್ ಆಗಿ ಬಂತು ಅಂತ ಹಲವಾರು ಸಿಬ್ಬಂದಿಗಳು, ಆಸ್ಪತ್ರೆ ಸಿಬ್ಬಂದಿಗಳು ಇದ್ದೀರಿ. ಆ ಹಲವಾರು ಘಟನೆಗಳನ್ನು ನಾವು ಸಹ ಕರ್ಕೊಬಂದು ಅಡ್ಮಿಟ್ ಮಾಡೋ ಉದಾಹರಣೆ ಇದ್ದರಿಂದ ನಾವಿವತ್ತು ಗುಂಡಿ ಮುಚ್ಚು ಅಭಿಯಾನ ಮುಗಿಸ್ಕೊಂಡು ಎರಡನೇ ಹಂತದವಾಗಿ ನಾವು ನಮ್ಮ ಹನುಮಂತಪ್ಪ ನೇತೃತ್ವದಲ್ಲಿ ಈ ಆಸ್ಪತ್ರೆಯಲ್ಲಿ ಇಲ್ಲಿರ್ತಕ್ಕಂತಹ ಪೇಷಂಟ್ಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಒಂದು ಹಣ್ಣು ಹಂಪಲು ವಿತರ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ನಿಮ್ಗೆ ಗೊತ್ತಿರುವ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಜನೌಷಧಿ ಕೇಂದ್ರ ಇಲ್ಲೇ ಇದೆ ಆಸ್ಪತ್ರೆ. ಇಡೀ ಅದು ಎರಡು ಸಾವಿರದ ಹದಿನಾಲ್ಕರ ಹಿಂದೆ ಆ ಮಾತ್ರೆಗಳ ಬೆಲೆ ಎಲ್ಲ ಗಗನಕ್ಕೇರ್ತಾ ಏರಿತ್ತು. ಒಂದು ಬಿ ಪಿ ಮಾತ್ರೆ ತಗೋಬೇಕಂದ್ರೆ ಒಂದು ನೂರ ನೂರ ಇಪ್ಪತ್ತು ರೂಪಾಯಿ ಆಗಿತ್ತು. ಇವತ್ತು ಜನೌಷಧಿ ಕೇಂದ್ರವನ್ನು ಏರ್ಪ ಪ್ರಧಾನಿ ನರೇಂದ್ರ ಮೋದಿಯವರು ಆ ಯೋಜನೆ ಕೊಡೋದ್ರ ಮುಖಾಂತರ ಕಡಿಮೆ ಬೆಲೆಯಲ್ಲಿ ಔಷಧಿ ಕೊಡ್ತಕ್ಕಂತಹ ಒಂದು ಸ್ಕೀಮ್ ತಂದರು. ಇವತ್ತು ಆಸ್ಪತ್ರೆಗಳಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆಯನ್ನು ಒಂದು ವಿಶೇಷವಾದ ಒಂದು ಯೋಜನೆ, ಆಯುಷ್ಮಾನ್ ಭಾರತ್ ಯೋಜನೆ, ಪ್ರತಿಯೊಬ್ಬರಿಗೂ ಸಹ ಆಯುಷ್ಮಾನ್ ಯೋಜನೆ ಕೊಟ್ಟಿದ್ದಾರೆ. ಮೊನ್ನೆ ಸ್ವತಂತ್ರ ದಿನಾಚರಣೆ ದಿನ ಎಪ್ಪತ್ತು ವರ್ಷ ಮೇಲ್ಪಟ್ಟವ್ರಿಗೂ ಸಹ ಆ ಆಯುಷ್ಮಾನ್ ಯೋಜನೆನ ಅನ್ವ ಇದು ಕೊಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಹಲವಾರು ಕಾರ್ಡ್ಗಳು ಕೊಡೋದ್ರ ಮುಖಾಂತರ ಜನರ ಜೀವನ ಗುಣಮಟ್ಟವನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಹೊನ್ನಾಳಿಯ ಸರ್ಕಾರಿ ಆಸ್ಪತ್ರೆ ಮತ್ತು ತದನಂತರ ನಮ್ಮ ನ್ಯಾಮತಿಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಒಂದು ಪೇಷಂಟ್ಗಳಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ನಮ್ಮ ಕೈಲಾದ ಸಹಾಯ ಸೇವೆಯನ್ನು ಮಾಡೋದು ನಾವು. ಯಾಕಂದರೆ ನರೇಂದ್ರ ಮೋದಿಯವರು ಸೇವೆ ಅಂತ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಹ ಸೇವಾ ಮನೋಭಾವ ತಗೊಳ್ತಾರೆ ಅವರು. ದೇಶದ ಯಾವುದೇ ವಿಚಾರ ಆದರೂ ಸಹ ಕೆಲವರು ರಾಜಕೀಯವಾಗಿ ತಗೊಳ್ತಾರೆ. ನಮ್ಮ ನರೇಂದ್ರ ಮೋದಿಯವರ ಆಶಯದಂತೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮಂಡಲದ ಮುಖ ಮುಖಂಡರುಗಳು ಆ ಸೇವೆ ಮನೋಭಾವವಾಗಿ ನಿರಂತರ ಹದಿನೈದು ದಿನಗಳ ಕಾಲ ನಾವು ಈ ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಆಸ್ಪತ್ರೆಯಲ್ಲಿ ಬಂದಿರತಕ್ಕಂತಹ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಾ ಇದ್ದೀವಿ. ಈ ಮುಖ ಆ ಮುಖಾಂತರ ಆ ಪುಣ್ಯಾತ್ಮ ಅವ್ರಿಗೆ ಆಯುಸ್ಸು ಇನ್ನೂ ಹೆಚ್ಚಿ ಈ ದೇಶವನ್ನು ಇನ್ನೂ ಸದೃಢ ಮಾಡ್ತಕ್ಕಂಥ ಕೆಲಸ ಆಗಲಿ ಅಂತ ನಿಮ್ಮೆಲ್ಲರ ಆಶಯದೊಂದಿಗೆ ನನ್ನ ಮಾತು ವಿರಾಮ ಆಗ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಜೈ.
ಬರೇ ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೆಯ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಹಲವು ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಇವತ್ತೇನು ಶಿವಮೊಗ್ಗ ಹರಿಹರ ರೋಡಿನಲ್ಲಿ ಗುಂಡಿ ಮುಚ್ಚುವ ಕಾರ್ಯಕ್ರಮ ಇರ್ಬೋದು, ಅದರ ಜೊತೆಗೆ ಇವತ್ತೇನು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿ ಇವತ್ತು ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ನೆನಪು ಮಾಡ್ತಾ ಇವತ್ತೇನು ಪ್ರಪಂಚ ಕಂಡಂಥ ಅತ್ಯಂತ ಇವತ್ತೇನು ಭಾರತವನ್ನು ಇಡೀ ಪ್ರಪಂಚಕ್ಕೆ ತೋರಿಸಿಕೊಟ್ಟಂಥ ನರೇಂದ್ರ ಮೋದಿಯವರು ಎಪ್ಪತ್ನಾಲ್ಕನೇ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಅವ್ರನ್ನ ಹುಟ್ಟುಹಬ್ಬ ಆಚರಿಸಿದ ಖುಷಿ ಜೊತೆಗೆ ಇವತ್ತು ನರೇಂದ್ರ ಮೋದಿಯವರ ನೆನಪನ್ನು ಮಾಡೋಕ್ಕೆ ಇವತ್ತು ಹಣ್ಣು ಬ್ರೆಡ್ಡು ಕೊಡೋದ್ರ ಮುಖಾಂತರ ರೋಗಿಗಳಿಗೆ ಆಸ್ಪತ್ರೆಗೆ ಬಂದು ನಾವು ಭೇಟಿಯಾಗಿದ್ದೇವೆ. ಅದ್ರ ಜೊತೆಗೆ ಇವತ್ತೇನಪ್ಪ ಅಂತಂದರೆ ಈ ನರೇಂದ್ರ ಮೋದಿ ಇವತ್ತು ನಾವು ಕೈ ಬಲಪಡಿಸ್ಬೇಕು ಅಂದರೆ ಅದ್ರ ಜೊತೆಗೆ ನಾವು ಸದಸ್ಯತ್ವ ಅಭಿಯಾನವನ್ನು ನ್ಯಾಮತಿಯಲ್ಲಿ ಇಟ್ಕೊಂಡವೆ. ಇದೇ ಥರ ಅನೇಕ ಕಾರ್ಯಕ್ರಮಗಳನ್ನ ಹದಿನೈದು ದಿನ ಸಾಕಾರ ಸಪ್ತಾಹ ಅಂತೇಳಿ ಹದಿನೈದು ದಿನ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾವೆ. ಈ ಈ ಥರ ನರೇಂದ್ರ ಮೋದಿಯವನ್ನ ನೆನಪು ಮಾಡ್ಕೊಂತ ನಾವು ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡೋಣ ಅಂತ ಹೇಳ್ತಾ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಬರ್ರಿ. ಅಲ್ಲ ಇಟ್ಕೊಳ್ಳಿ, ಬನ್ನಿ. ಆರಾಮಿದ್ದೀರಾ?
ಬರ್ರಿ ಚೆನ್ನಪ್ಪ.
ಹೌದಾ? ಇವತ್ತು ನರೇಂದ್ರ ಮೋದಿಯವ್ರ ಜನ್ಮದಿನ. ಅದ್ರ ಪ್ರಯುಕ್ತ ನಮ್ಮ ಭಾರತೀಯ ಜನತಾ ಮಂಡಲದವರು ಎಲ್ಲ ಪೇಷಂಟ್ಗಳಿಗೆ ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ. ಡಾಕ್ಟರ್ ಡಾಕ್ಟರ್ ಕೈಲಿ ಪ್ರಥಮವಾಗಿ ನಿಮ್ಗೆ ಕೊಡ್ಸೋ ಮುಖಾಂತರ ನಿನ್ನ ಆರೋಗ್ಯ ಚೆನ್ನಾಗಾಗಲಿ, ಪ್ರಧಾನಮಂತ್ರಿ ಆರೋಗ್ಯನ ಆರೋಗ್ಯ ಕೊಡಲಿ ಅಂತ ಬೇಡ್ಕೊಳ್ಳಿ.
ಆರೋಗ್ಯ ಸುಧಾರಿಸ್ಕೊಳ್ಳಿ. ಡಾಕ್ಟರ್ ಹೆಸರಲ್ಲಿ
ಹಂಗೆ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ನೆಕ್ಸ್ಟ್ ಆ ಕಡೆ ಕೊಡ್ರಿ.
ತಡಿ ತಡಿ ತಡಿ, ಒಂದು ನಿಮಿಷ ನಿಂತ್ಕೊಳ್ಳಿ.
ಈ
ಹಿಂಗೆ ಮಕ್ಕ ಮಾಡಿ ಬೆಂಡ್ ಮಾಡಬೇಡ್ರಿ, ನಡ್ರಿ ಆ ಕಡೆ.
ಕಡೆ ಬಸ್ಸಿಗಣ, ಈ ಕಡೆ ಬರ್ರಿ. ಹಂಗೆ
ಹಂಗೆ ಸ್ವಲ್ಪ ಮಕ್ಕ ಕಾಣಲಿ.
ಬರ್ರಿ ಕೊಡು. ಏ ಜಗಣ ಕೊಡು.
ಕೊಡು ಕೊಡು ಕೊಡು.
ಒಂದ್ ಹಿಡ್ಕಣ.
ಅಣ್ಣ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ ಅಣ್ಣ.
ಆ ಕಡೆಗೆ ಬನ್ನಿ ಎಲ್ಲ.
ಬರ್ರಿ. ಕೊಡ್ರಿ.
ಯಾವ
ಅಣ್ಣ, ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ.
ಬನ್ನಿ ಕೊಡು.
ಎಕ್ನಾಳ್ಯಾರ ಇವರು,
ಹಾಂ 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 ಆಯ್ತು ಆಯ್ತು.
ಮಿಲ್ಲೇರ್ ಮನೆ.
ಹ್ಮ್.
ಅವು ಅಷ್ಟು ಕೊಡೋಕ್ಕೆ ಅರ್ಧ ಗಂಟೆ ಆಗತ್ತೆ. ನ್ಯಾಮತಿಗೆ ಹೋಗ್ಬೇಕು.
ಬರ್ರಿ.
ಕೊಡು, ಇಲ್ಲ ಸರ್, ಕೊಡ್ರಿ, ಬರ್ರಿ ಸರ್. ಬಾ ಜಗಳ.
ಇಲ್ಲಿಲ್ಲ.
ಯಾವ ರಮಣ?
ಎಲ್ಲರೂ ನಾವು ದೊಡ್ಡರೇಳೆಲ್ಲೇ ಇರೋದು.
ಹಾಂ,
ಹಾ ಹಾ
ಇಲ್ಲಿ ಹೊತ್ರಕತ್ತಲ್ಲ ಮಗ.
ಹಾ
ಯಾರ ಮಗ?
ಒಳ್ಳೇದಾಗಲಿ, ಆರೋಗ್ಯವಾಗಿರಿ.
ಹುಟ್ಟುಹಬ್ಬ ಆಯ್ತು ಇವತ್ತು. ಹುಟ್ಟುಹಬ್ಬ ಕೊಡು.
ಆ ಕಡೆ ಅಲ್ಲೊಂದು ಕೊಡು. ಆಯ್ತಾ? ಹಣ್ಣು ಹಣ್ಣು ಕೊಟ್ಟಿಲ್ಲ ನಾವು ಹಣ್ಣು.
ಹಣ್ಣು ಕೊಡ್ರಿ, ಹಣ್ಣು ಹಣ್ಣು ಕೊಡ್ರಿ, ಹಣ್ಣು ಒಂದೊಂದು ಕೊಡ್ರಿ, ಒಂದೊಂದು ಬ್ರೆಡ್ ಕೊಡತಿ ಕೊಡ.
ಕೊಡ್ರಿ, ಅಡ್ಡ ಕೊಡ್ರಿ.
ಹೌದಾ?
ಅದಕ್ಕೆ ಬಾತ್ರೂಮ್ ಇದು
ಶಿವ. ಹಾ ಹಾ
ಕೊಡು ಪಾಪ. ಅಲ್ಲ,
ನಾನು ಅದಕ್ಕೆ ಹಿಡ್ಕೊಂಬ ಎಲ್ಲೈತನ ಒಂಬತ್ತುವರೆ ಅಣ್ಣ, ಹಣ್ಣಿಂದ ಕೊಡು.
ಹಣ್ಣು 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 ಹಣ್ಣು
ಇಲ್ಲ ಅಣ್ಣ, ಅದಕ್ಕೆ ಫೋನ್ ಮಾಡ್ತೀನಿ.
ಹಣ್ಣು ಕೊಡ್ರಿ.
ಅಲ್ಲಿ ಕೊಡು ಚಂದ್ರಶೇಖರ್. ಕೊಡು, ಅಲ್ಲೊಂದು ಕೊಡು. ಇಲ್ಲ ಕೊಡ್ರಿ. ಅಲ್ಲ ಅಲ್ಲಿ
ಕೊಡು.
ಏನಪ್ಪ ಹೆಸರು?
ಇಲ್ಲ ಕೊಡು.
ಈ ಅಲ್ಲೊಂದು ದಿಶೆ ನಾವು, ಇಲ್ಲೊಂದು ದಿಶೆ ನಾವು.
ಮೋದಿಯವ್ರದ್ದು ಹುಟ್ಟುಹಬ್ಬ ಇವತ್ತು, ಅದಕ್ಕೆ ಹಣ್ಣು. ಏ ಹಣ್ಣು ತಮ್ಮಲ್ಲಿ ಹಣ್ಣು ಹಣ್ಣು ಹಣ್ಣಿನ ತಮ್ಮ ಕೊಡು, ಹಣ್ಣು ಕೊಡ, ಒಂದೊಂದು ಕೊಡು, ಇಲ್ಲಿ ಕೊಡು, ಇದು ಕೊಡು, ಕೊಡು, ಬ್ರೆಡ್ ಕೊಡು.
ಹಣ್ಣಿಂದ ಇಲ್ಲ. ಹಣ್ಣಿಂದ ಈ ಕಡೆ ಕೊಡ್ರಿ.
ಅಣ್ಣ, ಬ್ರೆಡ್ ಕೊಡ್ರಿ, ಬ್ರೆಡ್.
ಬ್ರೆಡ್.
ಬರ್ರಿ
ನಮ್ಮ ಜನತಾವಾಣಿ ಪತ್ರಕರ್ತರು, ನಮ್ಮೆಲ್ಲರ ಆತ್ಮೀಯರು,
ಬರ್ರಿ ಈ ಕಡೆ ಬೇಗ.
ಸುದ್ದಿವಾಹಿನಿಯಲ್ಲೇ ಪ್ರಖರವಾಗಿ ಸುದ್ದಿ ಕೊಟ್ಟಂತಹ ಕೊಟ್ಟಂತ ಕೊಡ್ತಕ್ಕಂತಹ ಪತ್ರಿಕಾ ಸಂಘದ ಅಧ್ಯಕ್ಷರಾದಂತಹ ಮೃತ್ಯುಂಜಯ ಪಟೇಲ್ ಸಾಹೇಬರಿಗೆ ಪ ಪತ್ರಿಕಾ ರಂಗದಲ್ಲಿ ಅತ್ಯುತ್ತಮ ಪ್ರಶಸ್ತಿಯಾದ ದಾವಣಗೆರೆ
ಹುಟ್ಟುಹಬ್ಬ ಸರ್.
ಬೈಕ್.
ಜಿಲ್ಲೆಯ ಮಾಣಿಕ್ಯ ಪ್ರಶಸ್ತಿ ಮಾಣಿಕ್ಯ ಪ್ರಶಸ್ತಿಯನ್ನು ಪ್ರದಾನ ಮಾಡೋದು ಖುಷಿ, ತುಂಬ ಖುಷಿ ಆಗ್ತೈತೆ. ಆ ನಿಟ್ಟಿನಲ್ಲಿ ನಮ್ಮ ಮಂಡಲದ ಭಾರತೀಯ ಜನತಾ ಪಾರ್ಟಿ ಮಂದಿ ಎಲ್ಲರ ವತಿಯಿಂದ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಸನ್ಮಾನ ಸ್ವೀಕರಿಸ್ತೀವಿ.
ಧನ್ಯ ಸನ್ಮಾನಕ್ಕೆ ಧನ್ಯವಾದಗಳು.
ಕಂಗ್ರ್ಯಾಚುಲೇಷನ್.
ಪಟೇಲ್ರ.
ಹಾಂ.
ನ್ಯಾಮತಿ.
ಬರೋಣ.
ಹ್ಞೂ.